Shree swami samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಮ್ಮ ಸ್ವಾಮಿ ಮಹಾರಾಜ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ನೋಡಿರಿ, ನಾವು ಎಲ್ಲರೂ ಅನೇಕ ಸೇವೆಗಳನ್ನ, ಅನೇಕ ಉಪಾಯಗಳನ್ನ ನಮ್ಮ ಜೀವನದಾಗಿರುವಂಥ ಸಮಸ್ಯೆಗಳ ಕ ಆ ಸಮಸ್ಯೆಗಳಿಗೆ ಪರಿಹಾರ ಮಾಡುವುದಕ್ಕೋಸ್ಕರ ಅನೇಕ ಸೇವೆ, ಅನೇಕ ಉಪವಾಸ ತಪಾಸುಗಳನ್ನ ಮಾಡ್ತಿರ್ತಾರೆ. ಅದೇ ರೀತಿ ಸ್ವಾಮಿ ಸಮರ್ಥವ್ರ ಕೇಂದ್ರ ಅನುಸಾರ ಅಥವಾ ಸ್ವಾಮಿ ಸೇವೆ ಮಾರ್ಗದಾಗ ಹೇಳಿರುವಂಥ ಒಂದು ಸರಳ ಮಾರ್ಗ, ಒಂದು ಸರಳ ಸೇವೆಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಆ ಸೇವೆ ಯಾವುದಪ್ಪ ಅಂದ್ರೆ, ನಾವು ಪ್ರತಿ ಹುಣ್ಣಿಮೆಗೆ ನೋಡ್ರಿ, ಅನೇಕ ಹುಣ್ಣಿಮೆ ಅಂದ್ಕೂಡಲೇ ನಮ್ಮ ಮನಸ್ಸಾಗ ಅನೇಕ ಸೇವೆಗಳನ್ನ, ಅನೇಕ ಉಪಾಯಗಳನ್ನ, ಅನೇಕ ನಾವು ತಪಾಸ ಅಥವಾ ಅನೇಕ ಉಪವಾಸಗಳನ್ನ ಮಾಡ್ತಿರ್ತೀವಿ. ಅದರ ಜೊತೆಗೆ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೇಕು. ಯಾಕಂದರೆ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ನಮ್ಮ ಜೀವನದಾಗ ಇರುವಂಥ ಅಥವಾ ನಮ್ಮ ಬದುಕಿನಾಗಿರುವಂಥ ಆರ್ಥಿಕ ಸಂಕಷ್ಟಗಳು ದೂರಾಗಿ ಅತ್ಯಂತ ಸಾಲ ಆಗಿತ್ತು ಅಥವಾ ನಮ್ಮ ಮನ್ಯಾಗ ಏನೇ ತಂದರೂ ನಮ್ಮ ಮನ್ಯಾಗ ಉಳಿತಾಯ ಅನ್ನೋದಿಲ್ಲ. ನಮ್ಮ ಮನ್ಯಾಗ ಎಷ್ಟೋ ಜನ ದುಡಿತಾರೋ, ಆದ್ರೆ ಕೊನೆ ತಿಂಗಳ ಕೊನೆ ಅಂದ್ರೆ ಒಂದು ರೂಪಾಯಿ ಸಕಟ್ ಉಳಿಲ್ಲ ಅನ್ನೋರು ಈ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ನೋಡಿರಿ. ಖಂಡಿತ ನಿಮ್ಗೆ ಇದರಿಂದ ಒಂದು ಒಳ್ಳೆಯ ಬದಲಾವಣೆ ನಿಮ್ಮ ಜೀವನದಾಗ ಒಂದು ಆ ಸೇವೆಯ ಅಥವಾ ಆ ಪೂಜೆಯಿಂದ ಒಂದು ಒಳ್ಳೆಯ ಪರಿಣಾಮ ನಿಮ್ಮ ಜೀವನದಾಗ ಕಂಡು ಬರ್ತೈತಿ. ಈ ದಿನ ನಾವು ಹುಣ್ಣಿಮೆ ಇಪ್ಪತ್ತ್ಮೂರು ತಾರೀಕು ಇರೋದ್ರಿಂದ ನಾವು ಈ ದಿನ ನಾವು ಆ ದಿನ ಉಪವಾಸ ಮಾಡಿ ಸಾಯಂಕಾಲ ಪ್ರದೋಷ ಟೈಮ್ದಾಗ ಸತ್ಯನಾರಾಯಣ ಪೂಜೆಯನ್ನು ಮಾಡೋದಿರ್ತೈತಿ. ಸತ್ಯನಾರಾಯಣ ಪೂಜೆ ಯಾವ ರೀತಿ ಮಾಡ್ಬೇಕನ್ನೋ ಸಂಪೂರ್ಣ ಮಾಹಿತಿ ನನ್ನ ಚಾನಲ್ದಾಗ ಒಂದು ವಿಡಿಯೋದಾಗ ಹಾಕಿದ್ದೇನೆ, ಅದನ್ನು ನೋಡಿರಿ. ಅದ್ರ ಜೊತೆಗೆ ನಾವು ಈ ದಿನ ಸತ್ಯನಾರಾಯಣ ಪೂಜೆ ಮಾಡೋದನ್ನು ಸತ್ಯನಾರಾಯಣ ಕಥಾ ಅಥವಾ ಸತ್ಯನಾರಾಯಣ ಪುರಾಣವನ್ನು ಒಂದು ಐದು ಅಧ್ಯಾಯದ ಒಂದು ಗ್ರಂಥ ಐತಿ. ಆ ಗ್ರಂಥ ಎಲ್ಲ ಗ್ರಂಥಿಕ ಅಂಗಡಿಗಳೊಳಗೆ ಅಥವಾ ಪೂಜಾ ಸಾಮಾನು ಗ್ರಂಥಗಳು ಎಲ್ಲಿ ಸಿಗ್ತಾವಲ್ಲ ಅಲ್ಲಿ ಸಿಗ್ತೈತಿ. ನಿಮ್ಗೆ ಎಲ್ಲೂ ಸಿಗದಿಲ್ಲ ಅಂದ್ರೆ ನೀವು ಆನ್ಲೈನ್ ಸ್ವಾಮಿ ಸಮರ್ಥವರ ಕೇಂದ್ರದ ಒಂದು ದಿಂಡೋರಿ ಪ್ರಣೀತಿ ವತಿಯಿಂದ ಕೇಂದ್ರಗಳು ಏನಿದಾವಲ್ಲ ಅಲ್ಲಿ ಆನ್ಲೈನ್ ಕೂಡ ಬ ಗ್ರಂಥಗಳು ಸಿಗ್ತಿರ್ತಾವೆ. ಹಾಗಾಗಿ ಅಲ್ಲಿಂದ ತರಿಸ್ಕೊರಿ. ಈ ನೀವು ಗುರುವಾರ ದಿವಸ ಈ ಒಂದು ಸೇವೆಯನ್ನು ಆರಂಭ ಮಾಡಿರಿ. ಖಂಡಿತ ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿ. ಹನ್ನೊಂದು, ಇಪ್ಪತ್ತೊಂದು, ಒಂಬತ್ತು, ಐವತ್ತೊಂದು ಈ ರೀತಿ ನೀವು ಸತ್ಯನಾರಾಯಣ ಪೂಜೆದ ಸಂಕಲ್ಪವನ್ನು ಮಾಡಿ ನಿಮ್ಮ ಯಾವುದೇ ಒಂದು ಸಂಕಷ್ಟ ಇರಲಿ, ಏನೇ ಒಂದು ಕಷ್ಟ ಇರಲಿ, ಆ ಪರಿಹಾರ ಆಗಲಿ ನನ್ನ ಕಡೆಯಿಂದ ಯಥಾಶಕ್ತಿ ಯಥಾಭಕ್ತಿನ ಈ ಸೇವೆಯನ್ನು ಮಾಡ್ತೇನೆ ಅಂತ ಹೇಳಿ ನೀವು ಸಂಕಲ್ಪಯುಕ್ತ ಸೇವೆಯನ್ನು ಆರಂಭ ಮಾಡಿರಂದ್ರೆ ಖಂಡಿತ ಇದರಿಂದ ನಮ್ಗೆ ಒಳ್ಳೆಯ ಪ್ರಚಿತಿ ಬಂದೇ ಬರ್ತೈತಿ. ಅದ್ರ ಜೊತೆಗೆ ಹೊಸದಾಗಿ ಯಾರ್ಯಾರು ನೋಡ್ಕೋದಿಲ್ಲ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಅದ್ರ ಜೊತೆಗೆ ಸ್ವಾಮಿ ಸೇವೆಯನ್ನು ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡಿ. ಈ ಸತ್ಯನಾರಾಯಣ ಪೂಜೆಗೆ ನಾವು ಒಂದು ಶಿರಾ ಅಂತ ಹೇಳಿ, ಒಂದು ಬಟ್ಲು ಶಿರಾ ಅಂತ ಹೇಳಿ ಪ್ರಸಾದವನ್ನು ಮಾಡೋದಿರ್ತೈತಿ. ಈ ಪ್ರಸಾದವನ್ನು ನಮ್ಮ ಕುಟುಂಬದಾಗಿರುವ ಸದಸ್ಯರು ಮಾತ್ರ ತೊಗೋಬೇಕು, ಹೊರಗಿನವ್ರಿಗೆ ಯಾರಿಗೂ ಈ ಪ್ರಸಾದವನ್ನು ಕೊಡೋಂಗಿಲ್ಲ. ಇದೊಂದು ಈ ಸತ್ಯನಾರಾಯಣ ಪೂಜೆಯ ಒಂದು ನಿಯಮ ಆಗೈತೆ. ಯಾಕಂದ್ರೆ ನಾವು ಮಾಡುವಂಥ ಸೇವೆ ನಮಗೆ ಅದರ ಪ್ರತಿಫಲ, ಸಂಪೂರ್ಣ ಪ್ರತಿಫಲ ನಮಗೆ ಬೇಕಂದ್ರೆ ಈ ಸೇವೆ ಉಪಾಯ ನಿಯಮಗಳನ್ನ ಪಾಲನೆ ಮಾಡಬೇಕಾಗ್ತೈತಿ. ಅದ್ರ ಜೊತೆಗೆ ಹುಣ್ಣಿಮೆ ದಿನ ಕುಂಕುಮಾರ್ಚನೆಯನ್ನು ಕೂಡ ನಾವು ಮಾಡೋದಿರ್ತೈತಿ. ಸಾಧ್ಯವಾದರೆ ನೀವು ಆ ದಿನ ಒಂದು ಮಾಳ, ಒಂದು ಕಮಲ ಕಮಲಗಟ್ಟ ಮಾಲೆ ಏನಿರ್ತೈತಲ್ಲ ಅದರಿಂದ ನೀವು ವಿಷ್ಣು ಗಾಯತ್ರಿ ಮಂತ್ರ, ಅದ್ರ ಜೊತೆಗೆ ಲಕ್ಷ್ಮೀ ಗಾಯತ್ರಿ ಮಂತ್ರ ಅಥವಾ ಕಮಲಾತ್ಮಕ ಮಂತ್ರದ ಒಂದೂರ ಎಂಟು ಸಲ ಪಠಣೆಯನ್ನು ಮಾಡಿರಿ. ಯಾವುದೇ ಒಂದು ಮಂತ್ರ ಆಗಲಿ ಶ್ಲೋಕವನ್ನು ಪಠಣೆ ಮಾಡಿದಾಗ ಅದರ ಶಕ್ತಿ, ಅದರ ಒಂದು ಪರಿಣಾಮ ನಮ್ಮ ಜೀವನದಾಗ ಕಂಡು ಬರ್ತೈತಿ. ನಮ್ಮಲ್ಲೇ ತಾಳ್ಮೆ ಆ ಒಂದು ಅಥವಾ ನಮ್ಮ ಜೀವನದಾಗಿರುವ ಸಂಕಷ್ಟಗಳಿಗೆ ಒಂದು ಪರಿಹಾರ ಅನ್ನೋದು ಸಿಗ್ತೈತಿ. ಹಾಗಾಗಿ ಈ ಸತ್ಯನಾರಾಯಣ ಪೂಜೆ ಏನೈತಲ್ಲ ಹುಣ್ಣಿಮೆದಿಂದ ನೀವು ಆರಂಭ ಮಾಡಿರಿ. ಈ ದಿನದಿಂದ ಆರಂಭ ಮಾಡಿರಿ ಅಂದ್ರೆ ಅಥವಾ ಈ ಬುದ್ಧ ಹುಣ್ಣಿಮೆ ಅಥವಾ ನಾವು ಈ ಯಾವುದೇ ಒಂದು ಚಲೋ ದಿನದಿಂದ ಮಾಡಿದಂಥ ಕೆಲಸಗಳು ಅದರ ಪ್ರಗತಿ ಅಥವಾ ಯಶಸ್ಸು ನಮಗೆ ಜೀವನದಾಗ ಕಂಡು ಬರ್ತೈತಿ. ಹಾಗಾಗಿ ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ವಿಡಿಯೋನ ಶೇರ್ ಮಾಡಿರಿ ಮತ್ತು ಚಾನಲ್ನ ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನಷ್ಟು ಸ್ವಾಮಿ ಸಮರ್ಥವರ ಸೇವಾ ಬಗ್ಗೆ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತರ್ತಿರ್ತೇನೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಾಗ ವಿಡಿಯೋನ ಶೇರ್ ಮಾಡಿರಿ ಮತ್ತು ಸ್ವಾಮಿ ಸೇವೆಯನ್ನು ಆರಂಭ ಮಾಡಿರಂದ್ರೆ ನಿಮಗೂ ಯಾವುದೇ ಸಣ್ಣ ಪುಟ್ಟ ಅನುಭವಗಳು ಬಂದರೆ ಆ ಅನುಭವಗಳನ್ನ ಶೇರ್ ಮಾಡ್ಕೊರಿ. ಯಾಕಂದ್ರೆ ನಿಮ್ಮ ಮಾತುಗಳು, ನಿಮ್ಮ ಸಮಸ್ಯೆಗಳಿಗೆ ಸ್ವಾಮಿ ಮಹಾರಾಜರು ನೀಡಿದಂಥ ಪರಿಹಾರಗಳು ಅನೇಕ ಜನರಿಗೆ ಸ್ವಾಮಿ ಸೇವೆಯನ್ನು ಮಾಡೋಕ್ಕೆ ಒಂದು ಪ್ರೇರಣೆ ಮತ್ತು ಸ್ಫೂರ್ತಿ ಆಗ್ತೈತಿ. ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ, ಸ್ವಾಮಿ ಸೇವೆಯನ್ನು ಮಾಡಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.